ಓಂ ಶಾಂತಿ. ಮುರಳಿ ದಿನಾಂಕ ಬಾದುಂಡು ಆಚೆ ಪದರಾಡು ಇರುವತ್ತೈನು ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ ಮಧುರ ಚೋಕ್ಲಿ ಶರೀರ ರೂಪಿ ಗೊಂಬೆ ಆತ್ಮರೂಪಿ ಚೈತನ್ಯ ಕೀರ್ದು ನಡಪುಂಡು. ನಿಗ್ಲು ನಿಗ್ಲೇನ ಆತ್ಮ ನಿಶ್ಚಯ ಮಲ್ತೊಲ್ಲೆ ಅಪಗ ನಿರ್ಭಯಾದ ಬಿಡ್ಪಾರು. ಪ್ರಶ್ನೆ: ಆತ್ಮ ಶರೀರದ ಜೊತೆ ಗೊಬ್ಬೊಂದು ತಿತ್ತಿಗೆ ಬೈದು ಆಯ್ನೇಳ್ದವರ ಐಕ್ ವಾ ಪುದರ್ ಕೊರ್ಪಾರು? ಉತ್ತರ: ಕೀಳುಗೊಂಬೆ. ಎಂಚ ಡ್ರಾಮುಡು ಕೀಲುಗೊಂಬೆ ಗೊಬ್ಬುನು ತೊಜಿಪವೇರು ಅಂಚೆ ನಿಕ್ಲು ಆತ್ಮಲು ಕೀಳುಗೊಂಬೆದ ತರಹ ಐನು ಸಾವಿರ ವರ್ಷಡು ಗೊಬ್ಬೊಂದು ತಿರ್ತುಗು ಬತ್ತು ಬಿಡ್ತಾರೆ. ಬಾಬಾ ನಿಕುಲು ಕೀಲುಗೊಂಬೆಲೆಗ್ ಮಿತ್ತು ಏರುನ ಮಾರ್ಗೊಂದು ತೆರಿಪೇರ ವೈದ್ಯರು. ನಿಕುಲಿತ ಶ್ರೀಮತದ ಕೀಲಿನ ಉಪಯೋಗ ಮಲ್ತು ಮಲ್ಪುಲೆ ಅಪಗ ಮಿತ್ತು ಬಿದಾರ್ದು ಪೋಪಾರು. ಗೀತೆ ಸಭೆಟ್ ಜ್ಯೋತಿ ಬೆಳಗುಂಡು. ಓಂ ಶಾಂತಿ. ಆತ್ಮಿಕ ಬಾಬಾ ಆತ್ಮಿಕ ಜೋಕ್ಲೆಗ್ ಶ್ರೀಮತ ಕೊರ್ಪೆರು. ಏಪ ಏರ್ನನೆ ನಡವಳಿಕೆ ಸರಿ ಇಜ್ಜಂದೆತ್ತಂಡ ಅಪ್ಪ ಅಮ್ಮ ಬಹುಶಃ ಈಶ್ವರನೇ ಮತನು ಕೋರುಡು ಪಂದ್ ಪನ್ಪೆರು. ಆಂಡ ನಿಜವಾದಲ ಈಶ್ವರನೇ ಮತ ಕೊರ್ಪೆರಂದು ಅಕ್ಲೆಗ್ ತೆರಿದಿನೇ ಇಜ್ಜಿ. ನಿಕ್ಲೆ ಜೋಕ್ಲೆಗಿತ್ತೆ ಈಶ್ವರ್ಯ ಮತ ತಿಗದುಂಡು ಪಂಡ ಆತ್ಮಿಕ ಬಾಬಾ ಜೋಕ್ಲೆಗ್ ಶ್ರೇಷ್ಠ ಶ್ರೇಷ್ಠ ಮತನು ಕೊರೊಂದುಲ್ಲೆರ್. ನಿಕ್ಲಿತ್ತ ತೆರಿವಂದರೆ ಎಂಕುಲು ಶ್ರೇಷ್ಠಾತಿ ಶ್ರೇಷ್ಠ ಒಂದುಲ್ಲ. ಬಾಬಾ ಎಂಕ್ಲೆಗ್ ಏತ್ ಶ್ರೇಷ್ಠ ಮತನು ಕೊರೊಂದುಲ್ಲೆರ್. ಎಂಕ್ಲಾರ್ನ ಮತತಲಕ ನಡತು ಮನುಷ್ಯರದ್ದು ದೇವತೆ ಒಂದುಲ್ಲ. ಐದವರ ಮನುಷ್ಯರನ್ನು ದೇವತೆಯಾದ ಮಲ್ಪನಾರು ಆರೆ ಅಪ್ಪ ದುಲ್ಲೇರು ಪನ್ಪವು ಸಿದ್ಧಾದುಂಡು. ಮನುಷ್ಯರದ್ದು ದೇವತೆಯಾದ ಮಲ್ತೇರು ಪಂದು ಸಿಕ್ಕೇರ್ಲ ಪನ್ಪೇರು. ಆಯ್ನೆರ್ದವರ ಅವಶ್ಯವಾದ ಬಾಬಾ ಮನುಷ್ಯರದ್ದು ದೇವತೆಯಾದ ಮಲ್ಪನ ಮತ ಕೊರ್ಪೇರು. ಏಕ್ ಓಂಕಾರ ಕರ್ತ ಪುರುಷ ನಿರ್ಭಯ ಪಂದ ಆರ್ನ ಮಹಿಮೆಲ ಉಂಡು. ಪಂಡ ನಿಕಲು ಮಾತೆರ್ಲ ನಿರ್ಭಯದ ಬಿಡ್ಪಾರು. ನಿಕ್ಲನ ಆತ್ಮ ಪಂದು ತೆರಿವರತ್ತೆ. ಆತ್ಮಗ ಒವ್ವೇ ಪೋಡಿಗೆ ಪೂಜಿ ಬಾಬಾ ತೀರಿಪೇರು ಜೋಕ್ಲೆ ನಿರ್ಭಯಲೆ. ನಿಕ್ಲೆಗ್ ಪೋಡಿಗೆ ಒಲ್ಪೊರ್ದು ಬರ್ಪುಂಡು. ಒವ್ವೇ ಪೋಡಿಗೆ ಹೆಚ್ಚಿ ನಿಕುಲು ತಮ್ಮ ಇಲ್ಲಲ್ ಕುಲ್ದಿತ್ತಂಡಲ ಬಾಬನ ಶ್ರೀಮತಂ ದೇತೊಂದುಪ್ಪರು. ಇತ್ತೆ ಶ್ರೀಮತ ಏರ್ನವು ಈರ್ ಕೊರ್ಪೇರು. ಈ ಪಾತೆರಳು ಗೀತೆಡಂತೂ ಇಚ್ಚಿ. ಇತ್ತೆ ನಿಕುಲು ಜೋಕುಲು ತಿರಿಯೊಂದರು ಬಾಬಾ ತಿರಿಪೇರು ಜೋಕುಲೆ ನಿಕುಲು ಪತಿತಾದ ಬಿಡ್ತಾರೆ. ಇತ್ತೆ ಪಾವನೆಯರೆ ಏನನ್ನು ಒರಿಯ ನೆನಪು ಮಲ್ಪುಲೆ. ಈ ಪುರುಷೋತ್ತಮಾಪನ ಮೇಳ ಸಂಗಮಿಕಟೇನ ಆಪುಂಡು. ಮಸ್ತ್ ಜನ ಬತ್ತದ ಶ್ರೀಮತೊಂದೇತುನೇರು. ಇಲ್ಲಿಗೆ ಈಶ್ವರನ ಜೊತೆ ಜೋಕುಲ ಮೇಳ ಪಂದ ಪನೋಡಾಪುಂಡು. ಈಶ್ವರಲ ನಿರಾಕಾರ ತುಲ್ಲೇರು, ಜೋಕುಲ ನಿರಾಕಾರ ತುಲ್ಲೇರು. ಎಂಕ್ಲ ಆತ್ಮ ಅದುಲ್ಲ ಪನ್ಪಿನ ಪಕ್ಕ ಪಕ್ಕ ಅಭ್ಯಾಸ ಮಲ್ಪೋಡು. ಎಂಚ ಗೊಬ್ಬುದ ಗೊಂಬೆಗೆ ಕೀಲಿನ ಪಾಡ್ನಾಗ ಅವು ನರ್ತನ ಮಲ್ಪೆರೆ ಶುರು ಮಲ್ಪುಂಡು. ಅಂಚೆನೆ ಆತ್ಮಲ ಶರೀರ ಸಹ ಈ ಶರೀರ ರೂಪಿ ಗೊಂಬೆದ ಕೀಲಿಯಾದುಂಡು. ಇಂದೇಟ ಆತ್ಮ ಇಜ್ಜಂದೆ ಪೋಂಡ ಇಂಚಿನಲ ಮಲ್ಪೆರೆ ಸಾಧ್ಯ ಇಜ್ಜಿ.
ನಿಕ್ಲು ಚೈತನ್ಯ ಗೊಂಬೆಯಾದುಲ್ಲರು. ಗೊಂಬೆಗೆ ಕೀಲಿ ಪಾಡಂದ ಇತ್ತಂಡ ಅವು ಕೆಲಸ ಮಲ್ಪುಜಿ, ಉಂತುದು ಉಡ್ಪುಂಡು. ಆತ್ಮಲ ಸಹ ಚೈತನ್ಯ ಕೀಲಿಕೈಯಾದುಂಡು. ಬೊಕೆಂದು ಅವಿನಾಶಿ ಅಮರ ಕೀಲಿಯಾದುಂಡು. ಬಾಬಾ ತೆರಿಪವರು ಯಾನ ಆತ್ಮನೇ ತೂಪೆ ಆತ್ಮನೇ ಕೇನುಂಡು. ಇಂದೇನು ಪಕ್ಕ ಅಭ್ಯಾಸ ಮಲ್ಪೊಡಾಪುಂಡು. ಈ ಚಾಬಿ ಇಜ್ಜಂದೆ ಶರೀರ ನಡಪೆರೆ ಸಾಧ್ಯ ಇಜ್ಜಿ. ನಿಕ್ಲ ಅವಿನಾಶಿ ಚಾಬಿ ಸಿಕ್ ತಿಗದಿಲ್ಲ. ಐನು ಸಾವಿರ ವರ್ಷ ಮುಟ್ಟಲೆ ಈ ಚಾಬಿ ಕೆಲಸ ಮಲ್ಪುಂಡು. ಇಂದು ಚೈತನ್ಯ ಕೀಲಿಯಾದ ಪುನಃ ಕಾರಣ ಚಕ್ರ ತಿರ್ಗೊಂದೇ ಉಪ್ಪುಂಡು. ಇಂದು ಚೈತನ್ಯ ಗೊಂಬೆಯಾದುಂಡು. ಬಾಬಲ ಸಹ ಚೈತನ್ಯ ಆತ್ಮ ಆದುಲ್ಲೆರ್. ಏಪ ಈ ಕೀಲಿ ಸಂಪೂರ್ಣವಾದ ಬುಡ್ಪುಂಡೋ ಪಂಡ ಶಕ್ತಿ ಕಡಿಮೆಯಾದ ಬುಡ್ಪುಂಡೋ ಅಪಗ ಬಾಬಾ ಹೊಸತಾದ ಯುಕ್ತಿನ ತೆರಿಪವರು. ಪಂಡ ಏನನ್ನು ನೆನಪು ಮಲ್ಪುನೆರ್ದವರ ಕೂಡ ಈ ಕೀಲಿ ಕೆಲಸ ಮಲ್ಪೆ ಶುರು ಮಲ್ಪುಂಡು. ಪಂಡ ಆತ್ಮ ತಮೋ ಪ್ರಧಾನ ಹಿಡಿದು ಸತೋ ಪ್ರಧಾನ ಆದ್ ಬುಡ್ಪುಂಡು. ಎಂಚ ಮೋಟಾರ್ಡ್ ಪೆಟ್ರೋಲ್ ಸಮಾಪ್ತಿ ಅನಗ ಕೂಡ ಐಕ್ ಜಿಂಜವಡಾಪುಂಡತ್ತೆ. ಅಂಚನೆ ಎಂಕ್ಲೆಡ ಎಂಚ ಪೆಟ್ರೋಲ್ ಜಿಂಜವನೋಡು ಪನ್ಪುನೇನು ನಿಕ್ಲು ಆತ್ಮಲು ತೆರಿಯೊಂದಾರು. ಬ್ಯಾಟರಿ ಖಾಲಿ ಆನಗ ಕೂಡ ಐಟ್ ಚಾರ್ಜ್ ಮಲ್ಪೊಡಾಪುಂಡತ್ತೆ. ಬ್ಯಾಟರಿ ಖಾಲಿ ಆನಗ ಐಟ್ ಬೊಲ್ಪು ಕಡಿಮೆ ಆದ್ ಬುಡ್ಪುಂಡು. ಇತ್ತೆ ನಿಕ್ಲು ಆತ್ಮರೂಪಿ ಬ್ಯಾಟರಿ ಜಿಂಜುಂಡು. ಏತ್ ನೆನಪು ಮಲ್ಪರೋ ಆತ್ ಜಿಂಜೊಂದು ಪೋಪುಂಡು. ಎನ್ಪತ್ತ ನಾಲು ಜನ್ಮದ ಚಕ್ರವನ್ನು ತಿರುಗುದು ಬ್ಯಾಟರಿ ಖಾಲಿಯಾದ ಬಿಡ್ತುಂಡು. ಸತೋ ರಜೋ ತಮೋಡು ಬತ್ತು ಬಿಡ್ತುಂಡು. ಇತ್ತೆ ಬಾಬಾ ಕೂಡ ಕೀಲಿನ ಕೊಡ್ರೆ ಅತ್ತನ ಬ್ಯಾಟರಿ ಜಿಂಜೇರ್ ಬೈದಿರು. ಚಾರ್ಜ್ ಇಜ್ಜಿ ಬಂದಿತ್ತನ ಮನುಷ್ಯರು ಇಂಚಿನಾದ ಬಿಡ್ಪೇರು. ಐನದವರು ಇತ್ತೆ ನೆನಪುರ್ದೆ ಬ್ಯಾಟರಿನ ಜಿಂಜೋಡಾಪುಂಡು. ಇದಕ್ಕೆ ಮಾನವ ರೂಪಿ ಬ್ಯಾಟರಿ ಬಂದ ಪನೋಡಾಪುಂಡು. ಬಾಬಾ ತೆರಿಪೋರು ಎನ್ನೊಟ್ಟಿಗೆ ಯೋಗವನ್ನು ದಿಲೆ ಈ ಜ್ಞಾನವನ್ನು ಓರಿ ಬಾಬಾನೆ ಕೊರ್ಪೇರು. ಸದ್ಗತಿದಾತ ಬಾಬಾ ಆರೋರಿಯಾದುಲ್ಲೇರು. ಇತ್ತೆ ನಿಕಲ ಬ್ಯಾಟರಿ ಈ ರೀತಿ ಜಿಂಜುಲು ಐದು ಎನ್ಪತ್ನಾಲು ಜನ್ಮ ಮುಟ್ಟಗ ಪೂರ್ಣ ಪಾತ್ರನ ಅಭಿನಯ ಮಲ್ಪರು. ಎಂಚ ಡ್ರಾಮುಡು ತೊಗಲು ಗೊಂಬೆಲು ನರ್ತನ ಮಲ್ಪುಂಡತ್ತೆ. ನಿಕಲ ಆತ್ಮಲ್ಲ ಸಹ ಇಂಚ ತೊಗಲು ಗೊಂಬೆದ ಸಮಾನ ಉಳ್ಳರು. ಮಿತ್ತಿರ್ದು ಜತ್ತೊಂದು ಐನು ಸಾವಿರ ವರ್ಷೋಡು ವರಾನೆ ತಿರ್ತುಗ್ ಬತ್ತು ಬಿಡ್ಪಾರು. ಕುಡ ಬಾಬಾ ಬತ್ತದು ಮಿತ್ತು ಏರ್ ಸಾವಿರ ಅವಂತು ಒಂಜಿ ಗೊ ಗೊಬ್ಬುದ ಗೊಂಬೆಯಾದುಂಡು. ಬಾಬಾ ಇತ್ತ ಉದಾಹರಣೆಯನ್ನು ಕೊರ್ದು ನಿಕ್ಲೆ ಗೇರುಣ ಕಲೆ ಅಂಚನೆ ಜಪ್ಪುನ ಕಲೆ ಅರ್ಥವನ್ನು ತೆರಿಪದು ಕೊರ್ಪೆರು. ಇದು ಐನು ಸಾವಿರ ವರ್ಷದ ಪಾತೆರಾದುಂಡು. ಶ್ರೀಮತರದ್ದು ಎಂಕ್ಲೆಗೆ ಚಾಬಿಲ ತಿಕ್ಕೊಂಡು ಇಂದರ್ದು ಎಂಕುಲು ಪೂರ್ಣ ಸತ್ವಪ್ರಧಾನಾದ ಉಡ್ಪ. ಐದು ಬೊಕ್ಕ ಇಡೀ ಪಾತ್ರನು ಪುನರಾವರ್ತನೆ ಮಲ್ಪ ಪನ್ಪುನೇನು ತೆರಿಯೊಂದೇರು. ಇಂದು ತೆರಿಯುನ ಬೊಕ್ಕ ತೆರಿಪೋನ ಏತು ಸಹಜ ಪಾತ್ರ ಆದುಂಡು. ಆಂಡಲ ಬಾಬಾ ಪನ್ಪೇರು ಏರು ಕಲ್ಪದ ಪಿರೋಡು ತೆರಿದು ತೆರಿಯೊಂದಿರೋ ಅಕುಲೆ ತೆರಿಯುನೇರು. ನಿಕುಲು ಏತ ಆಂಡಲ ತರೆ ಹಾಲು ಮಲ್ತೊಲ್ಲೆ. ಅಕುಲು ಐದುಲ ಹೆಚ್ಚಾದ ತೆರಿಯುನನೇ ಇಚ್ಚಿ.
ಬಾಬಂತು ಮಾತೆರೆಗ್ಲ ಒಂಜಿ ಸಮಾನ ತಿಳುವಳಿಕೆ ಕೊರ್ಪೇರು. ನಿಕುಲು ಅಲ್ಪ ಬೋಡಾಂಡಲ ಬಾಬನು ನೆನಪು ಮಲ್ಪುಲೆ ಆದುಂಡು. ಭಲೆ ಎದುರುಡು ಬ್ರಾಹ್ಮಣ ಇಜ್ಜಂದೆ ಇತ್ತಂಡ್ಲ ಸಹ ನಿಕುಲು ನೆನಪುಡು ಕುಲ್ಲೊಲಿ. ದಯಪಂಡ ಬಾಬನ ನೆನಪದೆ ನಿಕುಲ ವಿಕರ್ಮಲು ವಿನಾಶ ಆಪುಂಡು ಪಂದ್ ನಿಕುಲೆ ತಿಳಿದುಂಡು. ಐದವರ ಆ ಬಾಬನ ನೆನಪುಡು ಕುಲ್ದು ಬಿಡೋಡಾಪುಂಡು. ಬೇತೆಕುಲು ನಿಕ್ಲೇನು ವಿಶೇಷವಾದ ಕುಲ್ಲವನ ಅವಶ್ಯಕತೆ ಇಚ್ಚ. ತಿನ್ನೊಂದು ಪರೊಂದು ಮೀಯೊಂದು ಬಾಬನ ನೆನಪು ಮಲ್ಪುಲೆ. ಒಂತೆ ಸಮಯಗಾದ ನಿಕ್ಲನ ಎದುರುಡು ಬೇತೆಕುಲು ನೆನಪು ಮಲ್ಪರೆ ಉಲ್ವೇರು. ಅಂಚಂದು ಪನ್ಲೆ ಅಕುಲು ಏಪಲ ನಿಕ್ಲೆಗ್ ಸಹಯೋಗ ಕೊರ್ಪೆರು ಪಂದತ್ತು. ಪ್ರತಿಯೊರ್ಲ ನಿಕ್ಲೆಗ್ ನಿಕುಲು ಸಹಯೋಗ ಕೊರೊನೋಡಾಪುಂಡು. ಇಂಚೆಂಚ ಮಲ್ಪುಲೆ ಅಪಗ ನಿಕುಲು ದೈವಿ ಬುದ್ಧಿಯಾದುಂಡು ಪಂದ್ ಈಶ್ವರಂತ ಮತ ಕೊರ್ತೇರು. ಬಾಬಾ ಇಂದೇನು ಒತ್ತು ಕೊರ್ದು ಪನ್ಪೇರು. ಶ್ರೀಮತನು ಮಾತೆರೆಗ್ಲ ಕೊರೊಂದುಪ್ಪೇರು. ಈತಂತು ಅವಶ್ಯವಾದುಂಡು. ಕೆಲವರ್ನ ಬುದ್ಧಿ ಪೊಕ್ಕಡೆ ಇಂಚೆನೆ ಉಪ್ಪುಂಡು, ಕೆಲವರ್ನವು ತೀಕ್ಷ್ಣ ಆದುಂಡು. ಪಾವನ ಬಾಬನ ಜೊತೆ ನಿಕಲ್ನ ಬುದ್ಧಿಯೋಗ ಇಜ್ಜಿ ಪಂದ ಇತ್ತಂಡ ಬ್ಯಾಟರಿ ಚಾರ್ಜ್ ಆಪುಜಿ. ಬಾಬನ ಶ್ರೀಮತನು ಪಾಲನೆ ಮಲ್ಪುಜಿ, ಯೋಗ ಪತ್ತುನನೆ ಇಜ್ಜಿ. ಎಂಗ್ಲ ಬ್ಯಾಟರಿ ಜಿಂಜೊಂದು ಪೋಪುಂಡು ಪನ್ಪುನ ನಿಕುಲು ಇತ್ತೆ ಅನುಭವ ಮಲ್ಪರು. ತಮೋ ಪ್ರಧಾನ ಇರದು ಸತೋ ಪ್ರಧಾನರಂತೂ ಖಂಡಿತ ಆವಡಾಪುಂಡು. ಈ ಸಮಯಡು ನಿಕ್ಲೆಗ್ ಪರಮಾತ್ಮನ ಶ್ರೀಮತ ದಿಕ್ಕುನು. ಇನ್ನೇನು ಪ್ರಪಂಚದಕ್ಲು ಒಂತೆಲ್ಲ ತೆರಿಯೊಂದು ಎನ್ನ ಮಂತ್ರದ್ದು ನಿಕುಲು ದೇವತೆ ಆದ ಬಿಡ್ಪಾರು. ಇಂದೆರ್ದಲ ಶ್ರೇಷ್ಠ ಮತ ಬೊಕ್ಕ ಊಲ ಇಚ್ಚಿ. ಸತ್ಯಗುಟ್ಲ ಈ ಜ್ಞಾನ ಒಪ್ಪುಜಿ. ಇಂದು ನಾಟಕಡು ಮಲ್ತದನು. ನಿಕ್ಲೆನ್ ಪುರುಷೋತ್ತಮ ಆದ ಮಲ್ಪುನ ಬಾಬಾ ಸಂಗಮೆಗೊಟ್ಟೆ ಬರ್ಪೆರು. ಐದು ಬೊಕ್ಕ ಇಂದೆತ ನೆನಪಾರ್ಥವಾದ ಭಕ್ತಿ ಮಾರ್ಗೋಡು ಪರ್ಬುನ ಆಚರಣೆ ಮಲ್ಪೆರತ್ತೆ. ದಸಹರ ಪರ್ಬುನ ಆಚರಣೆ ಮಲ್ಪೆರು. ವಾಸ್ತವಡು ಬಾಬಾ ಏಪ ಬರ್ಪೆರು ಅಪಗ ದಸರಾ ಆಪುನು. ಪಂಡ ದಶಕಂಠ ರಾವಣನ ಸಂಹಾರ ಆಪುನು. ಐದು ಸಾವಿರ ವರ್ಷದ ಬೊಕ್ಕ ಪ್ರತಿಯೊಂಜಿ ಪಾತೆರ ಪುನರಾವರ್ತನೆ ಆಪುನು. ಈಗಲೂ ಜೋಕ್ಲಿಗೆ ಈಶ್ವರ್ಯ ಮತ ಪಂಡ ಶ್ರೀಮತ ದಿಕ್ಕುನು. ಇಂದೆರ್ದ ನಿಕುಲು ಶ್ರೇಷ್ಠ ಆಪರು. ನಿಕುಲು ಆತ್ಮಲು ಸತೋ ಪ್ರಧಾನ ಆದುಲ್ಲರು. ಕೂಡ ಜತ್ತೊಂದು ಜತ್ತೊಂದು ತಮೋ ಪ್ರಧಾನ ಭ್ರಷ್ಟಾದ ಬಿಡ್ಪಾರು. ಐದು ಬೊಕ್ಕ ಬಾಬಾ ಬತ್ತದ ಜ್ಞಾನ ಬೊಕ್ಕ ಯೋಗವನ್ನು ಕಲ್ಪದು ಸತೋ ಪ್ರಧಾನ ಶ್ರೇಷ್ಠಾದ ಮಲ್ಪೇರು. ಬೊಕ್ಕ ನಿಕುಲು ಏನಿನ ಎಂಚ ಜಪ್ಪರು ಪನ್ಪುನೇನು ತೆರಿಪವೇರು. ಈ ನಾಟಕ ನಡತೊಂದುಪ್ಪುನು. ಇಂದೆತ ಆದಿ ಮಧ್ಯ ಅಂತ್ಯನು ಏರ್ಲ ತೆರಿಯೊಂದಿಜೀರು. ಬಾಬಾ ತೆರಿಪದೆರು ಐದಾವರ ಇತ್ತ ನಿಕ್ಲೆಗ್ ಸ್ಮೃತಿ ಬೈದನತ್ತೆ. ಪ್ರತಿ ಒರಿಯನ ಜನ್ಮದ ಕಥೆನಂತೂ ತೆರಿಪಾಯರೆ ಸಾಧ್ಯ ಇಚ್ಚಿ. ಓದುದು ತೆರಿಪಾಯರೆ ಐನು ಬರೆಯರೆ ಆ ಪುಲ್ಲ ಇಚ್ಚಿ. ಇಂದೇನು ಬಾಬಾ ತೆರಿಪದು ಕೊರ್ಪೇರು. ನಿಕ್ಲಿತ್ತ ಬ್ರಾಹ್ಮಣರಾದುಲ್ಲರ ಐದು ಬೊಕ್ಕ ನಿಕ್ಲೆ ದೇವತೆ ಅವಡಾಪನು. ಬ್ರಾಹ್ಮಣ ದೇವತಾ ಕ್ಷತ್ರಿಯ ಮೋಜಿ ಧರ್ಮನು ಯಾನ ಸ್ಥಾಪನೆ ಮಲ್ಪೆ. ಈತ ನಿಕಲ ಬುದ್ಧಿಡುಂಡು ಎಂಕುಲು ಬಾಬನ ಮೂಲಕ ಬ್ರಾಹ್ಮಣ ವಂಶಿಯಾದುಲ್ಲ.
ಐದು ಬೊಕ್ಕ ಸೂರ್ಯವಂಶಿ ಚಂದ್ರವಂಶಿ ಅಪ್ಪ. ಏರು ಅನುತ್ತೀರ್ಣಾದುಪ್ಪಿರು ಅಕುಲು ಚಂದ್ರವಂಶಿ ಆದ ಬಿಡ್ಪೇರು. ಒಯ್ಟ್ ಅನುತ್ತೀರ್ಣ ಯೋಗಡು ಜ್ಞಾನೋಡಂತೂ ಮಸ್ತ್ ಸಹಜ ಮಲ್ತು ತೀರ್ಪದೆ. ಎಂಚ ನಿಕುಲು ಎನ್ಪತ್ನಾಲು ಜನ್ಮದ ಚಕ್ರನ್ ತಿರುಗದು ತಿರುಗುವರು ಬಂದು. ಇಂದಿನ ಮನುಷ್ಯರು ಎನ್ಪತ್ನಾಲ್ಕು ಲಕ್ಷ ಜನ್ಮಲು ಬಂದು ಪಣದು ಉಡುಪೇರು. ಐನರ್ದವರ ಏತು ದೂರ ತೆತ್ತೊಂದು ಪೋತೀರು. ಈತ ನಿಕ್ಲಿಗೆ ಈಶ್ವರ್ಯ ಮತ ತಿಕ್ಕೊಂಡು ಈಶ್ವರ್ಯ ಒಂಜೇ ಸಾರಿ ಬರ್ಪೇರು. ಐದವರ ಅರ್ನ ಮತ ಅಲ ಒಂಜೇ ಸಾರಿ ತಿಕ್ಕೊಂಡು. ಒಂಜಿ ದೇವಿ ದೇವತಾ ಧರ್ಮ ಇತ್ತನ ಅವಶ್ಯವಾದ ಅರೆಗ್ ಈಶ್ವರ್ಯ ಮತ ತಿಕ್ಕುತ್ತು. ಐದವರ ಐಕ್ ಸುರುಕು ಸಂಗಮಯುಗ ಎತ್ತನು ಬಾಬಾ ಬತ್ತದು ಪ್ರಪಂಚನು ಪರಿವರ್ತನೆ ಮಲ್ಪೇರು. ನಿಗ್ಲಿತ್ತೆ ಪರಿವರ್ತನೆ ಅವಂದುಲ್ಲರು. ಈ ಸಮಯಡು ನಿಗ್ಲಿನ ಬಾಬಾ ಪರಿವರ್ತನೆ ಮಲ್ಪೇರು. ಕಲ್ಪ ಕಲ್ಪಲ ಇಂಕ್ಲು ಪರಿವರ್ತನೆ ಅವಂದು ಬೈದ ಪರಿವರ್ತನೆ ಅವಂದೇ ಉಪ್ಪ ಬಂದು ನಿಕುಲು ಮನ್ಪರು. ಇಂದು ಚೈತನ್ಯ ಬ್ಯಾಟರಿ ಆದುಂಡತೆ. ಅವು ಜಡವಾದುಂಡು ಜೋಕ್ಲಿಗೆ ಅರ್ಥ ಆದುಂಡು. ಐನು ಸಾವಿರ ವರ್ಷದ ಬೊಕ್ಕ ಬಾಬಾ ಬೈದೇರು. ಶ್ರೇಷ್ಠ ಅತಿ ಶ್ರೇಷ್ಠ ಮತನು ಕೊರ್ಪೇರು. ಸರ್ವಶ್ರೇಷ್ಠ ಭಗವಂತನ ಮತ ತಿಕ್ಕೊಂಡು. ಇಂದೆರ್ದು ನಿಕುಲು ಶ್ರೇಷ್ಠ ಪದವಿನ ಪಡೆಪರು. ನಿಕಲ ಕೈತಲ್ ಏರೇ ಬತ್ತನಲ್ಲ ಸಹ ತೀರ್ಪಲೆ. ನಿಕುಲು ಈಶ್ವರನ ಸಂತಾನ ಆದುರ್ಲರತೆ. ಈಶ್ವರ ಶಿವ ಬಾಬಾ ಆದುಲ್ಲೇರು. ಶಿವ ಜಯಂತಿಲ ಆಚರಣೆ ಮಲ್ಪೇರು. ಆರ ಸದ್ಗತಿದಾತ ಆದುಲ್ಲೇರು. ಅರೆಗೆ ಅರ್ನವೇ ಆಯ್ನಂಚಿನ ಶರೀರ ಇಚ್ಚಿ. ಐನ್ ಐದವರ ಈರ್ನ ಮೂಲಕ ಮತ ಕೊರ್ಪೇರು. ನಿಕುಲ ಸಹ ಆತ್ಮ ಆದುಲ್ಲರು. ಶರೀರದ ಮೂಲಕ ಪಾತ್ರನುಲ್ಲರತೆ. ಶರೀರ ಜನ ಆತ್ಮ ಇಂಚಿನ ಮಲ್ಪರ್ಲ ಸಾಧ್ಯ. ಜೈನದವರ ನಿರಾಕಾರ ಬಾಬಲ ಸಹ ಇಂಚ ಬರ್ಪೇರು. ರಥಟು ಬರ್ಪೇರು ಬಂದು ಗಾಯನ ಉಂಡು. ಒರಿ ಒರಿ ಒಂಜೊಂಜಿ ರೀತಿಡು ಕಥೆಯನ್ನು ಬರ್ತೇರು. ತ್ರಿಮೂರ್ತಿಲಿನ ಸೂಕ್ಷ್ಮ ತೊಂದು ತೊಜ್ಪದಿರು. ಇನ್ನು ಮಾತಲ ಸಾಕ್ಷಾತ್ಕಾರದ ಪಾತ್ರರಾದುಂಡು. ರಚನೆ ಮಾತಲ ಮುಲ್ಪನೆ ಉಂಡತೆ. ಐದವರ ರಚಯಿತ ಬಾಬಲ ಸಹ ಮುಲ್ಪನೆ ಬರೋಡಾಪುಂಡು. ಪತಿತ ಪ್ರಪಂಚಡೆ ಬತ್ತದು ಪಾವನಾದ ಮಲ್ಪೊಡಾಪುಂಡು. ಮುಲ್ಪ ಜೋಕ್ಲಿನ ಡೈರೆಕ್ಟ್ ಪಾವನಾದ ಮಲ್ತೊಂದುಲ್ಲೇರು. ಇನ್ನೇನು ತೆರಿಯುನೇರು. ಆಂಡಲ ಸಹ ಜ್ಞಾನ ಬುದ್ಧಿಡಿ ಕುಲ್ಪುಜಿ. ಏರಿಗುಲ ತೆರಿಪದು ಕೊರ್ಪುಜೇರು. ಶ್ರೀಮತನು ದೆತೊನುಜಿ ಪಂದಿತ್ತಂಡ ಶ್ರೇಷ್ಠ ಶ್ರೇಷ್ಠಾತಿ ಶ್ರೇಷ್ಠ ಸಾಧ್ಯ ಇಚ್ಚಿ. ಏರು ತೆರಿಯುನು ಜೆರೋ ತೆರಿಯುನನೆ ಇಜ್ಜೋ ಅಕುಲು ದಾದ ಪದವಿನ ಪಡೆಪೇರು. ಏತು ಸರ್ವಿಸ್ ಮಲ್ಪರೋ ಆತು ಶ್ರೇಷ್ಠ ಪದವಿನ ಪಡೆಪೇರು. ಬಾಬಾ ತಿರುಪತಿ ತಮ್ಮ ಮೂಲೆ ಮೂಲೆಲ್ಲ ಸೇವೆಡು ಉಪಯೋಗ ಮಲ್ಪಲೆ. ಆಲ್ರೌಂಡ್ ಸೇವೆ ಮಲ್ಪಡಾಪುಂಡು. ಬಾಬನ ಸೇವೆ ಎಂಕುಲು ಎಂಕುಲ್ನ ಎಲುಕುಲೇನು ತೆರೆಪೆರೆಗ್ಲ ತಯಾರುಲ್ಲ. ಮಸ್ತ್ ಜೋಕುಲು ಸರ್ವಿಸ್ಗಾದು ಚಡಪಡಿಸವನುಲ್ಲೇರು. ಬಾಬಾ ಎಂಕ್ಲೆನಿ ಬಂಧನೊಡ್ದು ಬುಡ್ಪಲೆ ಎಂಕ್ಲು ಸರ್ವಿಸ್ ಉಪ್ಪು ಮಲ್ಪದಾಪುಂಡು. ಇಂದೇರ್ದು ಮಸ್ತ್ ಜಂತ ಕಲ್ಯಾಣ ಆಪುಂಡು ಬಂದು ಪನ್ಪೇರು.
ಇಡೀ ಪ್ರಪಂಚ ಅಂತೂ ಸ್ಥೂಲ ಸೇವೆ ಮಲ್ಪುಂಡು. ಐರ್ದಂತೂ ಏನಿನಿ ಜತ್ತೊಂದೇ ಬರ್ಪೇರು. ಇತ್ತೆ ಈ ಆತ್ಮಿಕ ಸೇವೆರ್ದು ಏರುನ ಕಲೆಯಾದುಂಡು. ಇಂಚಿನಕುಲು ಎಂಕ್ಲೆರ್ದಲ ಹೆಚ್ಚ ಸರ್ವಿಸ್ ಮಲ್ಪೇರು ಪನ್ಪುನ ಪ್ರತಿ ಒರ್ಲ ತೆರಿಯೊನೆಲೆ ಆದುಂಡು. ಸೇವಾಧಾರಿ ಎಡ್ಡೆ ಜೋಕ್ಲಿತ್ತೆರಡ ಸೇವಾ ಕೇಂದ್ರನು ಸಂಭಾಲನೆ ಮಲ್ಪೆರೆ ಸಾಧ್ಯ. ತರಗತಿಡು ನಂಬರ್ ವಾರು ಕುಲ್ವೇರು ಅಂಡ ಮುಲ್ಪಂತು ನಂಬರ್ ವಾರು ಕುಲ್ಲೋ ಕುಲ್ಲವುಜೇರು. ದೇಪಂಡ ಆಘಾತವಾದ ಬುಡ್ಪುಂಡು. ಪ್ರತಿ ಒರ್ಲ ಅಕ್ಲೆನ ಅಕುಲು ಅರ್ಥ ಮಲ್ತೊಂಡ್ರೆ ಸಾಧ್ಯ ಉಂಡತ್ತೆ. ಸರ್ವಿಸ್ ಮಲ್ಪಂದಿತ್ತಂಡ ಅವಶ್ಯವಾದ ಪದವಿಲು ಕಡಿಮೆ ಆದ ಬುಡ್ಪುಂಡು. ಪದವಿಲು ನಂಬರ್ ವಾರು ಮಸ್ತ್ ಪುಣತೆ. ಅಂಡವು ಸುಖಧಾಮ ಇಂದು ದುಃಖಧಾಮ ಆದುಂಡು. ಅಲ್ಪ ಹೂವೆ ಕಾಯಿಲೆ ಇಂಚಿನ ಉಪ್ಪುಜಿ ಬುದ್ಧಿರ್ದು ಕೆಲಸ ದೆತೊನಡಾಪುಂಡು. ಸರ್ವಿಸ್ ಮಲ್ತಿಜಿ ಪಂದಿತ್ತಂಡ ಎಂಕುಲು ಮಸ್ತ್ ಕಡಿಮೆ ಪದವಿನ ದೆತೊಂದ ಪಂದ ತೆರಿಯೊಲ್ಲೆ. ಸರ್ವಿಸ್ ಪದವಿ ತಿಕ್ಕೊಂಡು ಐನರ್ದವರ ತಮ್ಮ ಪರಿಶೀಲನೆ ಮಲ್ತೊನ್ಲೆ. ಪ್ರತಿವರ್ಲ ತಮ್ಮ ಸ್ಥಿತಿನ ತೆರಿಯೊಂದೇರು. ಮಮ್ಮ ಬಾಬಲ ಸಹ ಸರ್ವಿಸ್ ಮಲ್ತೊಂದು ಬೈತೇರು. ಎಡ್ಡೆಡ್ಡೆ ಜೋಕುಲ್ಲ ಉಲ್ಲೇರು, ಭಲೆ ನೌಕರಿಡ್ಲಾ ಉಲ್ಲೇರು. ಅಂಚಿನಕ್ಲೆಗ್ ಪನೊಡಾಪುಂಡು. ಅರ್ಧ ಸಮಯ ರಜೆ ದೆತೊಂಡಾಂಡಲ ಸರ್ವಿಸ್ ಮಲ್ಪಲೆ ಮಲ್ಲೆಚ್ಚಿ. ಏರು ಬಾಬನ ಹೃದಯ ಉಪ್ಪೇರೋ ಅಕುಲು ರಾಜ್ಯ ಸಿಂಹಾಸನದ ಮಿತ್ತು ಕುಲ್ವೇರು. ನಂಬರ್ ವಾರು ಪುರುಷಾರ್ಥದ ಅನುಸಾರ ಅಂಚೆನೆ ವಿಜಯ ಮಾಲೆಡ್ ಬತ್ತದ ಬಿಡ್ಪೇರು. ಅರ್ಪಣೆಲ ಆಪೇರು, ಸರ್ವಿಸ್ಲ ಮಲ್ಪೇರು. ಕೆಲವರು ಭಲೆ ಅರ್ಪಣೆ ಆಪೇರು ಅಂಡ ಸರ್ವಿಸ್ ಮಲ್ಪುಜೇರು. ಅಂಚಿನಕಲ ಪದವಿ ಕಡಿಮೆ ಆಪುಂಡತ್ತೆ. ಶ್ರೀಮತವರದು ಈ ರಾಜಧಾನಿ ಸ್ಥಾಪನೆಯ ಒಂದೊಂದು ಈ ರೀತಿಯ ಪಾಂಡಲ ಕೇಂದ್ರ. ಅತನ ವಿದ್ಯೆರ್ದು ರಾಜಧಾನಿ ಸ್ಥಾಪನೆಯ ಒಂದೊಂದು ಪನ್ಪನೆ ಪಾಂಡಲ ಕೇಂದ್ರ ಅತ್ತನ ತೂತರ. ಹಾ, ದಾನ ಪುಣ್ಯ ಮಲ್ಪುನೆರ್ದವರ ಭಲೆ ರಾಜನ ಇಲ್ಲಲು ಜನ್ಮ ಪಡೆಯಲ ಸಾಧ್ಯ. ಅಂಡ ವಿದ್ಯೆರ್ದು ರಾಜ್ಯ ಪದವಿನ ಪಡೆ ಪಡೆಯನ ಪಾತೆರನು ಏಪಲ ಏರ್ಲಕ್ಕಿಯನ್ನು ಚೇರು. ಏರೆಗ್ಲ ತೆರಿದನ್ಲ ಇಚ್ಚಿ ಬಾಬಾ ತೆರಿಪವೇರು. ನಿಕುಲೆ ಪೂರ್ಣ ಎನ್ಪತ್ನಾಲು ಜನ್ಮನು ದೆತ್ತೊಂದರು. ನಿಕುಲಿತ್ತ ಮಿತ್ತು ಪೋಡಾಪುಂಡು ಇಂದು ಮಸ್ತ್ ಸಹಜಲಾದುಂಡು. ನಿಕುಲು ನಂಬರ್ ವಾರು ಪುರುಷಾರ್ಥದ ಅನುಸಾರ ಕಲ್ಪ ಕಲ್ಪಲ ತೆರಿವನ್ವಾರು. ಬಾಬಾ ನೆನಪು ಪ್ರೀತಿನ ಸಹ ನಂಬರ್ ವಾರು ಪುರುಷಾರ್ಥದ ಅನುಸಾರನೆ ಕೊರ್ಪೇರು. ಏರು ಸರ್ವಿಸ್ ಡುಪ್ಪೇರೋ ಅಕ್ಲಿಗೆ ಹೆಚ್ಚ ನೆನಪು ಪ್ರೀತಿನ ಕೊರ್ಪೇರು. ಆಯ್ನೆರ್ದವರ ಪರಿಶೀಲನೆ ಮಲ್ತೊನ್ಲೆ. ಯಾನು ಬಾಬನ ಹೃದಯನ ಏರ್ದೇನೆ ಮಾಲೆದ ಮಣಿಯಾರೆ ಸಾಧ್ಯನೆ. ವಿದ್ಯಾವಂತೆರ್ನ ಎದುರುಡ ವಿದ್ಯಾವಂತೆರ ಅವಶ್ಯವಾದ ತರೆ ಬಗ್ಗವರು. ಆಯ್ನೆರ್ದವರ ಜೋಕ್ಲು ಪುರುಷಾರ್ಥ ಮಲ್ಪಾಡು ಬಂದು ಬಾಬಾ ತೀರ್ಪವರು. ಹಣ ಡ್ರಾಮಡು ಪಾತ್ರ ಇಜ್ಜಿ ಬಂದಿತ್ತಂಡೆ ತಾಂಡಲ ತರೆ ಹಾಲು ಮಲ್ತನಡಕ್ಲು ಮಿತ್ತು ಏರುಚೇರು. ಒವಾಂಡಲೊಂಜಿ ಗ್ರಹಚಾರ ಕುಲ್ಲುಂಡು. ದೇಹಾಭಿಮಾನೊಡತೆ ಬೊಕ್ಕ ಮಾತ ವಿಕಾರಲು ಬರ್ಪುಂಡು. ಮುಖ್ಯ ಕಾರಣ ಕಾಯಿಲೆ ದೇಹಾಭಿಮಾನದಾದುಂಡು. ಸತ್ಯಯುಗಟು ದೇಹಾಭಿಮಾನದ ಪುದರೆ ಉಪ್ಪುಜಿ. ಅಲ್ಪ ನಿಖಲ್ ನಾವು ಪ್ರಾರಬ್ಧ ಉಪ್ಪುಂಡು ಇಂದೇನು ಬಾಬಾ ಮುಲ್ಪನೆ ತೆರಿಪವರು. ನಿಗ್ಲಿನ ಆತ್ಮ ಅಂದ ತೆರೆದು ಏನನ್ನು ಒರಿಯನ ನೆನಪು ಮಲ್ಪುಲೆ ಪನ್ಪುನ ಶ್ರೀಮತನು ಪೇತೇರ್ಲ ಕೊರಪುಜೆರು.
ಇನ್ನು ಮುಖ್ಯ ಪಾತೆರಾದುಂಡು. ಐನೆರ್ದವರ ಇನ್ನೇನು ಬರಲಿ ನಿರಾಕಾರ ಭಗವಂತೆ ತೆರಿಪವೆ. ಏನನ್ನು ಒರಿಯನು ನೆನಪು ಮಲ್ಪುಲೆ, ನಿಕ್ಲೆನ ಆತ್ಮ ಅಂದು ತೆರಿಲೆ. ತಮ್ಮ ದೇಹಲ ಸಹ ನೆನಪು ಮಲ್ಪೊರ್ಚು. ಎಂಚ ಭಕ್ತಿ ಭಕ್ತಿಡ್ಲ ಸಹ ಒರಿ ಶಿವಕ್ಕೆ ಪೂಜೆ ಮಲ್ಪರು. ಐನೆರ್ದವರ ಇತ್ತೆ ಜ್ಞಾನವಲ್ಲ ಕೇವಲ ಯಾನೆ ಕೊರ್ಪೆ, ಒರಿನ ಮಾತಲ ಭಕ್ತಿ ಅದುಂಡು. ಅವ್ಯಭಿಚಾರಿ ಜ್ಞಾನ ನಿಗಲಿಗೆ ಒರಿ ಬಾಬಾ ಬಾ ಶಿವ ಬಾಬಾರ್ದೇ ದಿಕ್ಕುಂಡು. ಈ ಜ್ಞಾನ ಗಂಗ್ ಸಾಗರರ್ದು ರತ್ನಲು ತಿಕ್ಕುಂಡು. ಆ ಸ್ಥೂಲ ಸಾಗರದ ಪಾತರೆಚ್ಚಿ ಈ ಜ್ಞಾನ ಸಾಗರ ನಿಕುಲು ಜೋಕುಲಿಗೆ ಜ್ಞಾನ ರತ್ನನು ಕೊರ್ಪೆರು. ಇಂದೆರ್ದ ನಿಕುಲು ದೇವತೆ ಅಪರು ಶಾಸ್ತ್ರಡು ಎಂಚೆಂಚಿನ ಬರೆದು ಬಿಡ್ತೇರು. ಸಾಗರದ್ದು ದೇವತೆಲು ಬಿದೈ ಬತ್ತೇರು ಕೂಡ ರತ್ನಲೆನು ಕೊರಿಯರು ಬಂದು ಪನ್ಪೇರು. ವಾಸ್ತವಡು ನಿಕುಲು ಜ್ಞಾನ ಸಾಗರನ ಜೋಕ್ಲಿಗೆ ಜ್ಞಾನ ರತ್ನನು ಕೊರ್ಪೇರು. ನಿಕುಲು ಜ್ಞಾನ ರತ್ನನು ಪೆಜ್ಜೊಂದುಲ್ಲರು. ಸುರುಕು ಕಲ್ಲನ್ನು ಪೆಜ್ಜೊಂದಿತ್ತಾರೆ. ಐನೆರ್ದವರ ಕಲ್ಲು ಬುದ್ಧಿ ದಾಖಲಾದ ಬಿಡ್ತಾರೆ. ಇತ್ತೆ ರತ್ನನು ಪೆಜ್ಜು ನೆಡ್ದವರ ನಿಕುಲು ಪಾರಸ ಬುದ್ಧಿಯಾದ ಬಿಡ್ತಾರೆ. ಪಾರಸನಾಥ ಪರತೆ. ಈ ಪಾರಸನಾಥ ಪಂಡ ಲಕ್ಷ್ಮೀನಾರಾಯಣರು ವಿಶ್ವದ ಮಾಲೀಕಾದುಲ್ಲೇರು. ಭಕ್ತಿ ಮಾರ್ಗೊಡಂತೂ ಮಸ್ತ್ ಪುದರ್ಲು ಮಸ್ತ್ ಚಿತ್ರನು ಮಲ್ತು ಬಿಡ್ತೇರು. ವಾಸ್ತವಡು ಲಕ್ಷ್ಮೀನಾರಾಯಣ ಅತ್ತಂಡ ಪಾರಸನಾಥ ರಡ್ಡಲ ಒಂಜೆ ಅದೊಂದು ಪಾತೆರಾದೊಂಡು. ನೇಪಾಳದ ಪಶುಪತಿನಾಥ ಮೇಳ ಆದೊಪ್ಪುಂಡು. ಅಕುಲ್ಲ ಪಶುಪತಿನಾಥನೇ ಆದುಲ್ಲೇರು. ಎಡ್ಡ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗುದು ತಿಕ್ಕಿನ ಜೋಕುಲ್ನ ಪ್ರತಿ ಮಾತಾಪಿತ ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮಿಕ ಜೋಕ್ಲೆಗ್ ಆತ್ಮಿಕ ಬಾಬನ ನಮಸ್ತೆ. ಆತ್ಮಿಕ ಬಾಬಗ ಆತ್ಮಿಕ ಜೋಕ್ಲೆರ್ದು ನೆನಪು ಪ್ರೀತಿ ಅಂಚನೆ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ ಒಂಜಿ. ಬಾಬಾ ವಾ ಜ್ಞಾನ ರತ್ನನು ಕೊಡ್ತಿರೋ ಐನೇ ಪೆಜ್ಜು ನೋಡಪುಂಡು. ಕಲ್ಲು ನತ್ತು ದೇಹಾಭಿಮಾನದ ಕಠಿಣ ಕಾಯಿಲೆರ್ದು ಸ್ವಯಂನು ಬಚಾವ್ ಮಲ್ತ ನೋಡಪುಂಡು. ರಡ್ಡ್ ತಮ್ಮ ಬ್ಯಾಟರಿನ ಫುಲ್ ಚಾರ್ಜ್ ಮಲ್ತೊಂಡ್ರೆ ಪವರ್ ಹೌಸ್ ಬಾಬನ ಜೊತೆ ಬುದ್ಧಿಯೋಗನು ಜೋಡಿಸವಡಾಪುಂಡು. ಆತ್ಮಾಭಿಮಾನಿ ಅಪಣ ಪುರುಷಾರ್ಥ ಮಲ್ಪೊಡು. ನಿರ್ಭಯದುಪ್ಪೊಡಾಪುಂಡು. ವರದಾನ ದಾತತನದ ಭಾವನೆದ ಮುಖಾಂತರ ಇಚ್ಛಾ ಮಾತ್ರ ಅವಿದ್ಯದ ಸ್ಥಿತಿತ ಅನುಭವ ಮಲ್ಪುನಂಚಿನ ತೃಪ್ತ ಆತ್ಮಭಾವ ಸದಾ ಒಂಜೆ ಲಕ್ಷ್ಯಪ್ಪಡು. ಯಾನು ದಾತನ ಬಾಲ್ಯದ ಸರ್ವ ಆತ್ಮರೆಗು ಕೊರಡು. ದಾತತನದ ಭಾವನೆ ದೀಪ ನೆಡ್ದವರ ಸಂಪನ್ನ ಆತ್ಮ ಅದು ಬಿಡ್ಪಾರು. ಬೊಕ್ಕ ಏರು ಸಂಪನ್ನ ಆದುಪ್ಪೆರಕುಲು ಸದಾ ತೃಪ್ತಾದುಪ್ಪೇರು. ಯಾನು ಕುರುಪುನಂಚಿನ ದಾತನ ಬಾಲೆ ಆದುಲ್ಲೆ ಕುರುಪುನನೆ ದೆತೊನ್ನಾದುಂಡು.
ಇಂದುವೇ ಭಾವನೆ ಸದಾ ನಿರ್ವಿಘ್ನ ಇಚ್ಛ ಮಾತ್ರಮ ವಿದ್ಯಾ ಸ್ಥಿತಿತ ಅನುಭವನು ಮಲ್ಪುಂಡು. ಸದಾ ಒಂಜೆ ಲಕ್ಷ್ಯದ ಕಡೆ ಗಮನ ಒಪ್ಪಡು. ಆ ಲಕ್ಷ್ಯವಾದುಂಡು ಬಿಂದು ಬೊಕ್ಕ ಬೇತೆ ಒವ್ವೆ ಪಾತೆರದ ವಿಸ್ತಾರನು ತೂವಂದಿತ್ತಂಡಲ ತೂವಂದಿಲಕ, ಕೇನೊಂದಿತ್ತಂಡಲ ಕೇನಂದಿಲಕ ಉಪ್ಪುಲೆ. ಸ್ಲೋಗನ್: ಬುದ್ಧಿ ಅಂಚನೆ ಸ್ಥಿತಿ ಒಂಜಿ ವೇಳೆ ಬಲಹೀನವಾದಿಪ್ಪುನಗ ಐತ ಕಾರಣವಾದುಂಡು ವ್ಯರ್ಥ ಸಂಕಲ್ಪ. ಅವ್ಯಕ್ತ ಸೂಚನೆ: ಇತೆ ಸಂಪನ್ನ ಅತಂಡ ಕರ್ಮಾತೀತಾಪನೆಟ್ಟು ತತ್ಪರಾಲೆ. ಕರ್ಮಾತೀತ ಆಯರೆಗ್ ಕರ್ಮದ ಲೆಕ್ಕಾಚಾರೊಡ್ದು ಮುಕ್ತಾಲೆ. ಸೇವೆಡ್ಲ ಸೇವೆದ ಬಂಧನೊಡು ಬಂಧಿತಾಪುನಂಚಿನ ಸೇವಾಧಾರಿಯತ್ತು. ಬಂಧನ ಮುಕ್ತಾದ್ ಸೇವೆ ಮಲ್ಪುಲೆ ಪಂಡ ಹದ್ದುದ ರಾಯಲಿಚ್ಚೆರ್ದು ಮುಕ್ತಾಲೆ. ಎಂಜ ದೇಹದ ಬಂಧನೊಡ್ದು ದೇಹದ ಸಂಬಂಧದ ಬಂಧನ ಇಂಚಿನ ಸೇವೆಡು ಸ್ವಾರ್ಥ ಈ ಬಂಧನ ಲಸ ಕರ್ಮಾತೀತಾಪನೆಟ್ಟು ವಿಘ್ನ ಪಾಡೋನು. ಕರ್ಮಾತೀತಾಪನವು ಪಂಡ ಈ ರಾಯಲ ಲೆಕ್ಕಾಚಾರೊಡ್ದುಲ ಮುಕ್ತ. ಅಚ್ಚಾ, ಓಂ ಶಾಂತಿ.